ಪ್ರಬಂಧ ಚಿತ್ರಕಲೆ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ. ಕನಕಗಿರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಪ್ಪಳ ಹಾಗೂ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಕನಕಗಿರಿ ಮತ್ತು ಶ್ರೀ ವೀರೇಂದ್ರ ಕೇಶವ ತಾರಕಾನಂದಪುರಿ ರೂರಲ್ ಎಜುಕೇಷನ್ ಸೊಸೈಟಿ ಕನಕಗಿರಿ ಮಹಿಳಾ ಸಾಂತ್ವನ ಸಹಾಯವಾಣಿ ಕೇಂದ್ರ ವತಿಯಿಂದ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಮಹತ್ವ, ಹೆಣ್ಣು ಶಕ್ತಿ, ನಾಳೆಯ ನಾಯಕತ್ವ, ಬಾಲ್ಯ ವಿವಾಹ, ಸಾಮಾಜಿಕ ಪಿಡುಗು, ಲಿಂಗ ಸಮಾನತೆ, ಪ್ರಗತಿಶೀಲ ಸಮಾಜದ ಗುರುತು, ಸ್ವಾಸ್ಥ್ಯ ನಾರಿ ಸಶಕ್ತ ಪರಿಹಾರ ಕುರಿತು ವಿದ್ಯಾರ್ಥಿಗಳಿಗೆ ಪ್ರಬಂಧದ ಸ್ಪರ್ಧೆ ಹಾಗೂ ಬಾಲ್ಯ ವಿವಾಹ ನಿಷೇಧ ಕುರಿತು ಜಾಗೃತಿ ಭಿತ್ತಿಪತ್ರದ ಚಿತ್ರ, ಹೆಣ್ಣು ಮಕ್ಕಳ ಸಾಧನೆ ಕುರಿತು, ಬಾಲಕಾರ್ಮಿಕ ನಿಷೇಧ ಕುರಿತು ಚಿತ್ರಕಲೆ ಸ್ಪರ್ಧೆಯನ್ನ ಕನಕಗಿರಿ ಬೆಸ್ಟ್ ಪಿಯು ಕಾಲೇಜ್ ಹಾಗೂ ಜೂನಿಯರ್ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಸುಮಾರು ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರಬಂಧದ ಸ್ಪರ್ಧೆಯ ವಿಜೇತರಾದ ವಿದ್ಯಾರ್ಥಿಗಳು: ಒಂದನೇ ಸ್ಥಾನ ಕುಮಾರಿ ಶಿಲ್ಪಾ M S zero zero two nine, ಎರಡನೇ ಸ್ಥಾನ ಕುಮಾರಿ ಕಾವೇರಿ M S zero zero one one, ಮೂರನೇ ಸ್ಥಾನ ಶ್ರೀ ನವೀನ್ ಕುಮಾರ್ M S zero zero one five. ಚಿತ್ರಕಲೆಯ ವಿಜೇತರು: ಒಂದನೇ ಸ್ಥಾನ ಶ್ರೀ ಅರುಣ್ ನಿರಂಜನ್ M S zero zero three six, ಎರಡನೇ ಸ್ಥಾನ ಕುಮಾರ್ ವೀರೇಶ್ M S zero zero three three, ಮೂರನೇ ಸ್ಥಾನ ಕುಮಾರಿ ಜ್ಯೋತಿ M S zero zero three seven. Best college ಒಂದನೇ ಸ್ಥಾನ ಕುಮಾರಿ ವಿಜಯಲಕ್ಷ್ಮಿ ಎಸ್, ಎರಡನೇ ಸ್ಥಾನ ಕುಮಾರಿ ಅಂಕಿತಾ ಶರಣಪ್ಪ, ಮೂರನೇ ಸ್ಥಾನ ಕುಮಾರ್ ಪ್ರಭಾಂಜನೇಯ. ಚಿತ್ರಕಲಾ ಸ್ಪರ್ಧೆಯಲ್ಲಿ ಒಂದನೇ ಸ್ಥಾನ ಕುಮಾರಿ ವಿ ವಿಶೇಷಾವಲಿ. ವಿಜೇತರಾದ ವಿದ್ಯಾರ್ಥಿಗಳನ್ನ ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ತನುಶ್ರೀ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೆ ರಾಜಶೇಖರ್ ಮತ್ತು ಸಿಡಿಪಿಒ ವಿರೂಪಾಕ್ಷ ಸ್ವಾಮಿ ಅಭಿನಂದಿಸಿ ಬಹುಮಾನ ವಿತರಿಸಿದರು. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಲಕ್ಷ್ಮಣ ಕಟ್ಟಿಮಣಿ, ಪೊಲೀಸ್ ಅಧಿಕಾರಿ ಎಂಡಿ ಫೈಜುಲ್, ಊರಿನ ಮುಖಂಡರು, ಮಾನ್ಯ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ವಿರೂಪಾಕ್ಷ ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳಾದ ನವೀನ್ ಕುಮಾರ್, ಸಾಂತ್ವನ ಕೇಂದ್ರದ ಕೌಟುಂಬಿಕ ಸಲಹೆಗಾರರಾದ ಶ್ರೀಮತಿ ಜಯಶ್ರೀ ಬಿ ದೇವರಾಜ್ ಮತ್ತು ಸಮಾಜ ಕಾರ್ಯಕರ್ತರಾದ ಪಾರ್ವತಿ ಹೊನ್ನೂರ್ ಬಿ ಹಾಗೂ ಐಶ್ವರ್ಯರವರು ಹಾಜರಿದ್ದರು.